ಹೋಗ್ತಾರೆ, ತುಂಬಾ ಕೋಪದಲ್ಲಿ ಇರ್ತಾರೆ, ಗರಂ ಆಗಿರ್ತಾರೆ. ಮಾಧ್ಯಮದವರು ಸಾಕಷ್ಟು ಪ್ರಶ್ನೆಗಳನ್ನ ಮಾಡಿದಾಗ ಒಂದು ಕಪ್ ಟೀ ಕುಡಿಲ್ಲ ಅಂತೇಳಿ ಪ್ರಶ್ನೆಯನ್ನ ಮಾಡ್ತಾರೆ. ಒಂದು ಕಪ್ ಟೀ ಕುಡಿತೀನಿ ಅಂತೇಳಿ ಯಾವುದಕ್ಕೂ ಕೂಡ ಉತ್ತರ ಕೊಡೋದಿಲ್ಲ. ಅಲ್ಲಿಗೆ ಏನೋ ಒಂದು ಸ್ಪಷ್ಟ ಸಂದೇಶ dk shivakumar ಅವ್ರಿಗೆ ರವಾನೆ ಆಗಿತ್ತು ಅನ್ನೋದು ಸ್ಪಷ್ಟವಾಗಿ ರಿಪಬ್ಲಿಕ್ ಕನ್ನಡಕ್ಕೆ ಗೊತ್ತಾಗಿತ್ತು, ಸ್ಪಷ್ಟವಾಗಿ ಗೊತ್ತಾಗಿತ್ತು ರಿಪಬ್ಲಿಕ್ ಕನ್ನಡಕ್ಕೆ. ನೋಡಿ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿರ್ಲಿಲ್ಲ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿರ್ಲಿಲ್ಲ. ಆದ್ರೆ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡುವಂತ dk shivakumar ಅವರು ಒಂದಷ್ಟು ಕಂಪ್ಲೇಂಟ್ ಗಳನ್ನ ಮಾಡಿ ಬರ್ತಾರೆ. ಅಷ್ಟೇ ಅಲ್ಲದೆ ಈ ಹಿಂದೆ dk shivakumar ಅವರಿಗೆ congress ನ ನಾಯಕರು ಕೊಟ್ಟಿದ್ದಂತ ಮಾತನ್ನ ಉಳಿಸಿಕೊಳ್ಳಿ ಅನ್ನುವ ಅರ್ಥದಲ್ಲೇ ಒಂದಷ್ಟು ಚರ್ಚೆಗಳನ್ನ ಮಾಡಿ ಹೊರಬಂದು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ಕೊಡುವ ಸಂದರ್ಭದಲ್ಲಿ ಸಿಎಂ ಬದಲಾವಣೆ ಆಗುತ್ತಂತೆ, ಮುಂದಿನ ದಿನದಲ್ಲಿ ನಿಮ್ಮ ವಿರುದ್ಧವಾಗಿ ಒಂದಷ್ಟು ಬಣ ಈಗ ಯಾರು ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು ಅಥವಾ ರಾಜಣ್ಣ ಟೀಮ್ ಆಗಿರ್ಬೋದು ಹೋಗಿ ಹೈಕಮಾಂಡ್ ಅನ್ನ ಭೇಟಿ ಮಾಡ್ತಿದ್ದಾರೆ, ಸಾಲು ಸಾಲು ಕಂಪ್ಲೇಂಟ್ ಗಳನ್ನ ತಗೊಂಡು ಹೋಗ್ತಿದಾರಂತೆ, ಹೌದಾ? ಈ ತರದ ಒಂದಷ್ಟು ಜನರಲ್ ಪ್ರಶ್ನೆಗಳು ಎದ್ದಾಗ dk shivakumar ಅವರ ಪ್ರತಿಕ್ರಿಯೆ ಏನಿತ್ತು ಅಂತಂದ್ರೆ, ಒಂದು ಕಪ್ ಟೀ ಕುಡಿತೀನಿ ಅಂತ ಅನ್ನುವ ರೀತಿಯಲ್ಲಿ ಅದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಟ್ಟಿದ್ರು. ಅದಾದ ಬಳಿಕ ನೇರವಾಗಿ ನಿನ್ನೆ ಕಾಣಿಸಿಕೊಂಡಿದ್ದು ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಅಲ್ಲಿ. ಅವರಾಗವರೇ ಪ್ರೆಸ್ ಮೀಟ್ ಅನ್ನ ಕರೆದು, ನಾನು ಈ ತರ ಇಶಾ ಫೌಂಡೇಶನ್ಗೆ ಹೋಗ್ತಾ ಇದ್ದೀನಿ, ಕಳೆದ ವರ್ಷ ನನ್ನ ಪುತ್ರಿ ಹೋಗಿದ್ಲು, ಈ ಬಾರಿ ನಾನು ಹೋಗ್ತಾ ಇದ್ದೀನಿ, ಸದ್ಗುರುಗಳು ಬಂದು ನಮ್ಮ ಮನೆಯಲ್ಲಿ ಇನ್ವೈಟ್ ಮಾಡಿ ಹೋಗಿದ್ದಾರೆ ಅಂತ ಹೇಳಿ. ಹಾಗಾಗಿ ನಿನ್ನೆ ಹೋಗಿದ್ರು. ನಿನ್ನೆ ಅಲ್ಲಿ dk shivakumar ಅವರು amit shah ಅವರನ್ನ ಭೇಟಿ ಮಾಡಿದ್ದಾರೆ. ಇಬ್ಬರ ನಡುವೆ ಕೂಡ ಸಾಕಷ್ಟು ಚರ್ಚೆಗಳಾಗಿದೆ. ಕೇವಲ ವಿಶಸ್ ಅಷ್ಟೇ ಅಲ್ಲ, ಮಾತುಕತೆ ಅಂತೂ ನಡೆಸಿರುತ್ತೆ. ಇದು ಆನ್ ಕ್ಯಾಮ್ರಾ, ಇದು ಬಿಹೈಂಡ್ ಕ್ಯಾಮ್ರಾ ಏನೆಲ್ಲ ಚರ್ಚೆ ಆಗಿರುತ್ತೆ ಅದರ ಇನ್ಸೈಡ್ ಡೀಟೇಲ್ಸ್ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ.
ಇದ್ದೀವಿ ವೀಕ್ಷಕರೇ, ಇದು ಬಹಳ ಕ್ಲಿಯರ್ ಆದ ಒಂದು ಬಿಗ್ ಪೊಲಿಟಿಕಲ್ ಮೆಸೇಜ್. ಹೇಗೆ ಅಂತ ನೋಡೋದಾದ್ರೆ, ಈ ಕೆಲವು ದಿನಗಳ ಹಿಂದೆ ನಾವು ನೋಡೋದಾದ್ರೆ, Nagendra, if you can remember, ಕೆಲವು ದಿನಗಳ ಹಿಂದೆ ರಾಜ್ಯದಲ್ಲಿ ಸಿಎಂ ಕುರ್ಚಿ ಬದಲಾವಣೆಯ ಮಾತು ಬಹಳ ಜೋರಾಗಿ ಕೇಳಿ ಬಂತು. ಆ ಸಂದರ್ಭದಲ್ಲಿ dk shivakumar ಅವರು ಸಿಎಂ ಆಗ್ಬೇಕು ಅನ್ನೋ ಕೂಗು ಕೂಡ ಬಹಳ ಜೋರಾಗಿ ಕೇಳಿ ಬಂತು ರಾಜ್ಯದಲ್ಲಿ. ಅದಕ್ಕೆ ಕೌಂಟರ್ ಆಗಿ ಸಿದ್ದರಾಮಯ್ಯ ಬಣದಿಂದ ಸತೀಶ್ ಜಾರಕಿಹೊಳಿ ಸಿಎಂ ಆಗ್ಬೇಕು ಅನ್ನುವಂತ ಒಂದು ದಾಳವನ್ನು ಉರುಳಿಸಿದ್ರು. ಅದಕ್ಕೆ ಕೌಂಟರ್ ಆಗಿ ಮತ್ತೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಮಾಡಿಕೊಡಿ ಅಂದ್ರೆ dk shivakumar ಅವರ ಅಧ್ಯಕ್ಷ ಸ್ಥಾನದ ಬುಡಕ್ಕೆ ಕುತ್ತು ತರುವಂತ ಪ್ರಯತ್ನಗಳಾಯ್ತು. ಆಗ ಒಟ್ಟಾರೆ ಇವೆಲ್ಲವೂ ಕೂಡ ಒಂಥರ ಪ್ಯಾಸಿಫೈ ಆಗಿ ನೀವು ಸಿಎಂ ಬದಲಾವಣೆ ಕೇಳಬೇಡಿ, ನಾವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಕೇಳಲ್ಲ, ಈಗ ಯಥಾಸ್ಥಿತಿ ಮುಂದುವರಿಲಿ ಅನ್ನೋ ಒಂದು ಮೆಸೇಜ್ ನ ಹೈಕಮಾಂಡ್ ಪಾಸ್ ಆನ್ ಮಾಡ್ತಾ, ಇದು ಎಲ್ಲ ಒಂದ್ ಕಡೆ ಡಿ ಕೆ ಬಣವನ್ನ ಇನ್ನಷ್ಟು ಟ್ರಿಗರ್ ಮಾಡ್ತಾ. ಜೊತೆಗೆ ನಾವು ಗಮನಿಸೋದಾದ್ರೆ ಶಾಸಕರನ್ನ ಹಿಡಿದಿಡುವಂತಹ ಪ್ರಯತ್ನಗಳು ಎರಡೂ ಬಣದ ಕಡೆಯಿಂದ ಕೂಡ ಆಗಿದ್ವು ಅನ್ನುವಂತಹ ಮಾಹಿತಿ ಕೂಡ ಇತ್ತು ರಾಜಕೀಯ ಸರ್ಕಲ್ಗಳಲ್ಲಿ. ಈಗ ಹಾಗಾದ್ರೆ ನಾವು ನೋಡ್ಬೋದು, ಇನ್ನೊಂದು ಬಹಳ ಕ್ಲಿಯರ್ ಆಗಿ ನಾವು ಅಬ್ಸರ್ವ್ ಮಾಡಬಹುದು ಏನಂತಂದ್ರೆ, ಮಹಾಕುಂಭ ಮೇಳದ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಿರ್ತಕ್ಕಂತ ಹೇಳಿಕೆ ಬಹಳ ಪ್ರಬಲವಾದಂತ ಹೇಳಿಕೆ ಅದು. ಅದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾದವು. ಅದಾಗಿ ಕೆಲವೇ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ dk shivakumar ಅವರು ಮಹಾಕುಂಭ ಮೇಳಕ್ಕೆ ಹೋಗ್ತಾರೆ. ಹೆಂಗ್ ಹೋಗ್ತಾರೆ? ಸಾಮಾನ್ಯವಾದ ವಿಸಿಟ್ ಅಲ್ಲ ಅದು. ಅಲ್ಲಿನ ಸರ್ಕಾರವನ್ನ ಸಂಪರ್ಕ ಮಾಡಿ ಬಹಳ ಎಸ್ ಮಿನಿಸ್ಟರ್ ಥ್ರೂ ಹೋಗ್ತಾರೆ, ರಾಯಲ್ ಆಗಿ ಹೋಗ್ತಾರೆ, ಫ್ಯಾಮಿಲಿ ಕರ್ಕೊಂಡು ಹೋಗ್ತಾರೆ.
ಮಿನಿಸ್ಟರ್ ಒಬ್ರು ಹೋಗ್ತಾರೆ ಅವ್ರನ್ನ welcome ಮಾಡೋದಕ್ಕೆ ಏರ್ಪೋರ್ಟ್ಗೆ.
ಆ ಫೋಟೋಗಳನ್ನ ವಿಡಿಯೋಗಳನ್ನ ಎಲ್ಲಾ ಕಡೆ ಬಿಡುಗಡೆ ಮಾಡ್ತಾರೆ. ಸೊ ಇದು ಬಹಳ ಕ್ಲಿಯರ್ ಆದಂತ ಒಂದು ಮೆಸೇಜ್. ನೀವು ಅಕ್ಟೋಬರ್ ಅಲ್ಲಿ ಏನಾದ್ರೂ ಸಿಎಂ ಹುದ್ದೆ ಕೊಡದೆ ಹೋದ್ರೆ ಸಮಸ್ಯೆ ಆಗುತ್ತೆ ಅನ್ನುವಂತ ಮೆಸೇಜ್.
ಬಟ್ ಈಗ ಈಗ ಇರುವಂತದ್ದು ವಿಚಾರ ಅಂತಂದ್ರೆ ಹಾ ಒಂದು ಒಂದು ವಿಚಾರವನ್ನ ಹೇಳ್ತಾರೆ, ನನಗೆ ಶಕ್ತಿ ತುಂಬಿದ್ದಾರೆ, ಶಕ್ತಿ ಇದೆ, ಕಮಿಂಗ್ ಎಲೆಕ್ಷನ್ ಅಲ್ಲಿ ಕೂಡ ನನ್ನದೇ ನಾಯಕತ್ವದಲ್ಲಿ ಹೋಗ್ತೀನಿ ಅಂತೇಳಿ. ಆದ್ರೆ ಈಗ ಸಿಕ್ಕಿರುವಂತ ಇನ್ಸೈಡ್ ಮಾಹಿತಿ ಅಂತಂದ್ರೆ ಅಕ್ಟೋಬರ್ ನಲ್ಲಿ ಸಿಎಂ ಆಗ್ತಾರಾ ಅನ್ನೋದು.
ಟ್ರೂ.
ಹಾ ನನ್ನ ಜೊತೆಗೆ ನಮ್ಮ ಸಹೋದರಿ ಸ್ಮಿತಾ ರಂಗನಾಥ್ ಕೂಡ ಜಾಯ್ನ್ ಆಗಿದ್ದಾರೆ. ಸ್ಮಿತಾ, ಅಕ್ಟೋಬರ್ ನಲ್ಲಿ ಸಿಎಂ ಬದಲಾವಣೆ dk shivakumar ಅವರಿಗೆ ಒಲಿದು ಬರುತ್ತಾ ಅನ್ನೋದು? ಯಾಕಂದ್ರೆ ಈಗ ಈ ಒಂದು ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ, ಇವತ್ತಿನ ರಾಜಕೀಯ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ ಏನ್ ಹೇಳ್ತೀರಿ?
ನಿಜ ನಾಗೇಂದ್ರ ಬಾಬು, ನೋಡಿ, republic Kannada ಅದರಲ್ಲೂ ಪೊಲಿಟಿಕಲ್ ನ್ಯೂಸ್ ಗಳನ್ನ ಬ್ರೇಕ್ ಮಾಡುವಾಗ ನೂರ್ ಬಾರಿ ಯೋಚನೆ ಮಾಡಿ, ಹಾಗೆ ರಿಲಯಬಲ್ ಸೋರ್ಸ್ ಅಂತ ಹೇಳಿ, ಅಂದ್ರೆ ನಂಬೋಕೆ ಅರ್ಹವಾದ ಸೋರ್ಸ್ ಗಳಿಂದ ಮಾಹಿತಿ ಬಂದ್ರೆ ಮಾತ್ರ ನಾವು ಖಚಿತವಾದ ಮಾಹಿತಿಯನ್ನ ಬ್ರೇಕ್ ಮಾಡೋದು. ನೀವಾಗ್ಲೇ ಹೇಳ್ತಾ ಇದ್ದಾಗೆ ಹಿಂದೆನೆ dk shivakumar ಅವರು ನಿರಂತರವಾಗಿ bjp ಯ ಕೆಲ ನಾಯಕರ ಜೊತೆಯಲ್ಲಿ ಸಂಪರ್ಕದಲ್ಲಿ ಇದ್ದಾರೆ. ಅದ್ ಯಾವ ರೀತಿ ಸಂಪರ್ಕ, ಸರ್ಕಾರ ರಚನೆಗೆ ಸಂಪರ್ಕನ ಅಥವಾ ಅಧಿಕಾರಕ್ಕೋಸ್ಕರ ಸಂಪರ್ಕನ ಅಥವಾ bjp ಯ ಆಫರ್ ಕೊಡ್ತಿದ್ಯಾ, ಇದ್ರ ಬಗ್ಗೆ ಖಚಿತವಾದ ಮಾಹಿತಿ ಇಲ್ಲದೆ ಹೋದ್ರು ಕೂಡ there is a constant communication. B J P ಯ ಕೋರ್ ನಾಯಕರು ಯಾರಿದ್ದಾರೆ ಹೈಕಮಾಂಡ್ ಮಟ್ಟದಲ್ಲಿ, ಹಾಗೆ dk shivakumar ಅವರ ನಡುವೆ ಕೆಲವೊಂದಷ್ಟು ಪೊಲಿಟಿಕಲ್ ಟಾಕ್ ನಡೀತಾ ಇದೆ ಅನ್ನೋದಂತೂ ಬಹಳ ಸ್ಪಷ್ಟವಾಗಿ republic Kannada ಬ್ರೇಕ್ ಮಾಡಿತ್ತು. ಹಾಗೆ ನಿನ್ನೆನ ನಿನ್ನೆ ನಡೆದ ಈವೆಂಟ್ ನಾಗೇಂದ್ರ ಬಾಬು ನಾವು ಗಮನಿಸಿದ್ರೆ ಅಲ್ಲಿ ಶಿವರಾತ್ರಿ ಸಂಭ್ರಮ ಇರ್ಬೋದು, ಜಗ್ಗಿ ವಾಸುದೇವ್ ಅವರು ಕರೆದ್ರು ಅನ್ನೋ ಕಾರಣಕ್ಕೆ ಇಬ್ರು ನಾಯಕರು ಹೋಗಿರ್ಬೋದು. ಆದ್ರೆ ನಮ್ಮ ರಾಜಕೀಯ ನಾಯಕರು ಒಂದು ಹೆಜ್ಜೆ ಇಡುವಾಗ್ಲೂ ಕೂಡ ಆ ಹೆಜ್ಜೆ ಕೊಡೋ ಸಂದೇಶದ ಬಗ್ಗೆ ಯೋಚನೆ ಮಾಡದೆ ಇರೋರಲ್ಲ. ಅಂಥದ್ರಲ್ಲಿ amit shah ಅವರ ಜೊತೆಯಲ್ಲಿ ಒಂದೇ ವೇದಿಕೆಯಲ್ಲಿ dk shivakumar ಅವರು ಕಾಣಿಸ್ಕೊಂಡ್ರೆ ಪೊಲಿಟಿಕಲ್ ಮೆಸೇಜ್ ಏನ್ ಹೋಗುತ್ತೆ, ಇದನ್ನ ಯೋಚನೆ ಮಾಡ್ದಲ್ಲೇ ಹೋಗಿರ್ತಾರ? ಇಬ್ಬರೂ ನಾಯಕರು ಒಂದು ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರು, ಅದರಲ್ಲೂ ಕರ್ನಾಟಕದಲ್ಲಿ ನಡೀತಾ ಇರುವ ಕುರ್ಚಿ ಕಾಳಗ, ಇಂಥ ಸಮಯದಲ್ಲಿ amit shah ಅವರ ಜೊತೆಯಲ್ಲೇ ಒಂದು ಕಾರ್ಯಕ್ರಮದಲ್ಲಿ dk shivakumar ಅವರು ಭಾಗಿಯಾದ್ರು ಅಂತಂದ್ರೆ ಸಹಜವಾಗಿ ಇಂಥದ್ದೊಂದು ಚರ್ಚೆ ಆಗೇ ಆಗತ್ತೆ ಅನ್ನೋದನ್ನ ಅರಿಯದೆ ಅಥವಾ ಇದ್ರ ಬಗ್ಗೆ ತಿಳಿದುಕೊಳ್ಳದೆ dk shivakumar ಅವರು ಈ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ಒಪ್ಪಿರ್ತಾರಾ? ಖಡಾಖಂಡಿತವಾಗಿಯೂ ಇಲ್ಲ. dk shivakumar ಅವ್ರಿಗೂ ಸ್ಪಷ್ಟವಾಗಿ ಗೊತ್ತಿದೆ, amit shah ಅವ್ರಿಗೂ ಸ್ಪಷ್ಟವಾಗಿ ಗೊತ್ತಿದೆ, ನಾವಿಬ್ಬರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರೆ ಇಂಥದ್ದೊಂದು ಪೊಲಿಟಿಕಲ್ ಟಾಕ್ ಆಚೆ ಬರುತ್ತೆ ಅಂತ ಹೇಳಿ. ಹಾಗಾದ್ರೆ ಬೇಕು ಅಂತಲೇ ಇಂಥದ್ದೊಂದು ಟಾಕ್ ಕ್ರಿಯೇಟ್ ಆಗ್ಲಿ ಅಂತಲೇ ಏನಾದ್ರೂ ಇಬ್ಬರು ನಾಯಕರು ಈ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರ ಅನ್ನೋದು ಕೂಡ ಕುತೂಹಲ ಇದ್ದೇ ಇದೆ. ಸೂಚನೆನ ಇದು ರಾಜ್ಯ ರಾಜಕೀಯದಲ್ಲಿ ಮುಂದಾಗಬಲ್ಲಂತಹ ಮಹತ್ತರವಾದ ಬೆಳವಣಿಗೆಗಳು, ಬದಲಾವಣೆಗಳ ಸೂಚನೆನ ಇದು ನಿನ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗಿದ್ದು ಅನ್ನೋ ಪ್ರಶ್ನೆ ಕೂಡ ಇದೆ. ಇನ್ಫ್ಯಾಕ್ಟ್ ಈಗ ಆಲ್ರೆಡಿ congress ನಲ್ಲೇ ಅಪಸ್ವರಗಳೆದ್ದಿದೆ. ಇದನ್ನ ಒಂದು ಧಾರ್ಮಿಕ ಕಾರ್ಯಕ್ರಮದ ಆಂಗಲ್ ಅಲ್ಲಿ ಇಟ್ಕೊಂಡು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜಗ್ಗಿ ವಾಸುದೇವ್ ಅವರು ಆರ್ ಎಸ್ ಎಸ್ ನ ಮುಖವಾಣಿ ತರದಲ್ಲಿ ಕೆಲಸ ಮಾಡೋರು, ರಾಹುಲ್ ಗಾಂಧಿಯನ್ನ ಮಾಕ್ ಮಾಡೋರು, ಇಂಥವ್ರ ಕಾರ್ಯಕ್ರಮದಲ್ಲಿ ಯಾಕೆ ಭಾಗಿಯಾದ್ರು dk shivakumar ಅಂತ ಹೇಳಿ ಅಪಸ್ವರಗಳೆದ್ದಿದೆ. ಆದ್ರೆ ಮೂಲವಾಗಿ ಇರೋ ಅಪಸ್ವರ dk shivakumar ಅವರು bjp ಯ ಐಡಿಯಾಲಜಿಗೆ ಹತ್ತಿರವಾಗಿ ಹೋಗ್ತಾ ಇರೋದು, ಇದು congress ನ ಅನೇಕ ನಾಯಕರಿಗೆ ಕಣ್ಣನ್ನ ಕೆಂಪಾಕಿಸಿದೆ. ನೇರವಾಗಂತೂ ಟೀಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. dk shivakumar ಅವರದಕ್ಕೆ ಕೌಂಟರ್ ಕೊಡೋದ್ರಲ್ಲಿ ನಿಸ್ಸೀಮರಿದ್ದಾರೆ. ನಾನು ಹೋಗಿದ್ದು ಧಾರ್ಮಿಕ ಕಾರ್ಯಕ್ರಮಕ್ಕೆ, ಕುಂಭ ನನಗ್ ನಂಬಿಕೆ ಇದೆ ಶಿವ ಹಾಗೆ ಆ ಆಚರಣೆಗಳ ಬಗ್ಗೆ, ಹಾಗಾಗಿ ನಾನು ಕುಂಭಕ್ಕೆ ಹೋದೆ. ಶಿವರಾತ್ರಿ ಜಗ್ಗಿ ವಾಸುದೇವ್ ಅವರ ನಾಲೆಜ್ ಬಗ್ಗೆ ನನ್ಗೆ ಅಪಾರವಾದ ಗೌರವ ಇದೆ, ಹಾಗೆ ಅವರೇ ಖುದ್ದಾಗಿ ಬಂದ್ ಕರೆದ್ರು, ಹಾಗಾಗಿ ಹೋದೆ. ನೀವ್ ಇದ್ರಲ್ಲಿ ತಪ್ಪು ಯಾಕೆ ಹುಡುಕ್ತೀರಿ ಅಂತ ಹೇಳಿ ನೇರವಾಗಿ ಚಾಟಿ ಬೀಸ್ದಂಗ್ ಉತ್ತರ ಕೊಟ್ಬಿಡ್ತಾರೆ dk shivakumar ಅವರು. ಹಾಗಾಗಿ ನೇರವಾಗಿ ಇದನ್ನಂತೂ ಆರೋಪ ಮಾಡ್ಲಿಕ್ಕಾಗಲ್ಲ. dk shivakumar ಅವರು bjp ಐಡಿಯಾಲಜಿ ಕಡೆಗೆ ವಾಲ್ತಿದ್ದಾರೆ, bjp ನಾಯಕರ ಜೊತೆಯಲ್ಲಿ ಕಾಂಟ್ಯಾಕ್ಟ್ ನಲ್ಲಿದ್ದಾರೆ ಅಂತ ಹೇಳಿ ನೇರವಾಗಿ ಹೇಳಲಿಕ್ಕೆ ಸಾಧ್ಯ ಆಗದೆ ಈ ರೀತಿ ಏನಾದ್ರೂ ಇಂಡೈರೆಕ್ಟ್ ಆಗಿ ಅಪಸ್ವರಗಳ ಆಚೆ ಬರ್ತಿದ್ಯಾ congress ಪಾಳ್ಯದಿಂದ, ಇದು ಅನುಮಾನ ಇದೆ. ಬಟ್ ಎಲ್ಲದನ್ನ ನಾವು ಕೂಡು ಕಳ್ದಿ ಲೆಕ್ಕಾಚಾರ ಹಾಕಿ ನೋಡಿದಾಗ Nagendra Babu, if we start connecting the dots, ಎಲ್ಲೋ ಒಂದ್ ಕಡೆ ರಾಜ್ಯ ರಾಜಕೀಯದಲ್ಲಿ ಮಹತ್ತರವಾದ ಬದಲಾವಣೆ ಆಗೋದು ನಿಶ್ಚಿತವಾಗಿದೆ. ಅದಕ್ಕೆ ಸಾಕ್ಷೀಕರಿಸ್ತಾ ಇದೆ ಎಲ್ಲಾ ಘಟನೆಗಳು. dk shivakumar ಅವರು ಕುಂಭಕ್ಕೆ ಹೋಗಿದ್ದಿರಬಹುದು ಅಥವಾ amit shah ಅವ್ರ ಜೊತೆ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದಿರಬಹುದು. ಇದೆಲ್ಲವನ್ನ ಗಮನಿಸಿದ್ರೆ ಮುಂದಾಗಬಲ್ಲ ದೊಡ್ಡ ಬದಲಾವಣೆಯ ಸ್ಟಾರ್ಟಿಂಗ್ ಪಾಯಿಂಟ್ಸ್ ಇವೆಲ್ಲ ಅನ್ನೋದಂತೂ ಅನುಮಾನ ಬರ್ತಾ ಇದೆ. ನಾಗೇಂದ್ರ.
ಎಸ್ ಅಸ್ಮಿತಾ, ನೋಡಿ ಈಗ ಮತ್ತೊಂದು ವಿಚಾರ ಅಂತಂದ್ರೆ ಕಳೆದ ವಾರ ಈ ಸತೀಶ್ ಜಾರಕಿಹೊಳಿ ಅವರು ಹೋಗಿ ಹೈಕಮಾಂಡ್ ಅನ್ನ ಭೇಟಿ ಮಾಡಿದ್ರು. ಸತೀಶ್ ಜಾರಕಿಹೊಳಿ ಅವರು ಹೈಕಮಾಂಡ್ ನ ಭೇಟಿ ಮಾಡಿ ಅವರು ಸುಮ್ನೆ ಮಾತುಕತೆಯನ್ನು ಮಾಡಿ ಬಂದಿಲ್ಲ. ನೋಡಿ, ನಾವು ನಮ್ಮದೇ ಒಂದು ಉತ್ತರ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಭಾಗದ ನಾಯಕರನ್ನ ಸಿಎಂ ಆಗಿ ಮಾಡಿ, ಒಂದು ವೇಳೆ ನಿಮ್ಮ ಮನಸ್ಸಲ್ಲಿ ಏನಾದ್ರೂ ಬದಲಾವಣೆ ಮಾಡಬೇಕು ಅನ್ನೋದೇನಾದ್ರೂ ನಿಮ್ಮಲ್ಲಿ ಪ್ಲಾನಿಂಗ್ ಇದ್ರೆ ಇಂಥದ್ದೊಂದು ನಮ್ಮಲ್ಲೇ ಯಾರು ಒಬ್ರನ್ನ ಮಾಡಿ, ನಮ್ಮನ್ನೇ ನನ್ನೇ ಮಾಡಿ ಅಂತ ಹೇಳ್ತಾರೆ, ನಮ್ಮಲ್ಲೇ ಯಾರು ಒಬ್ರನ್ನ ಮಾಡಿ ಅಂತೇಳಿ ಸ್ಪಷ್ಟ ಸಂದೇಶವನ್ನ ಕೊಟ್ಟು ಬಂದಿದ್ದಾರೆ.
ನಾವು ಸುಮ್ಮನಿರಲ್ಲ, ಖಂಡಿತ.
ಕೆ ಎನ್ ರಾಜಣ್ಣ ಅವರು ಕೂಡ ಇದೇ ರೀತಿಯಾದಂತಹ ಸ್ಪಷ್ಟ ಸಂದೇಶವನ್ನ ಕೊಟ್ಟಿದ್ದಾರೆ, ನಮ್ಮಲ್ಲೇ ಯಾರನ್ನಾದ್ರೂ ಒಬ್ಬರನ್ನ ಮಾಡಿ. ಒಂದು ವೇಳೆ dk shivakumar ಅವರನ್ನೇನಾದ್ರೂ ಮಾಡಿದ್ದೆ ಆದ್ರೆ ನಾವು ಒಂದು ಟೀಮ್ ಅನ್ನ ಮಾಡ್ಕೊಂಡಿರ್ತೀವಿ ಅಂತೇಳಿ ಇದು ಇದೆಲ್ಲವೂ ಕೂಡ ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಗಳಾಗ್ತಾ ಇರೋದು. ಈ ತರದ ಒಂದು ಸಂದೇಶವನ್ನ ಕೊಟ್ಟು ಬಂದಿದ್ದಾರೆ ಅಂತ.